ಹಿಂದೂ ಸಂಘಟನೆಗಳನ್ನು ಪೀಡಿಸ್ತಾ ಇದೆ ಸರ್ಕಾರ ಅಂದರು. ನಾನಂದೆ ಈ ರಾಜ್ಯ ಸುಭಿಕ್ಷವಾಗಿದೆಯಲ್ಲ, ಲಾ ಆ್ಯಂಡ್ ಆರ್ಡರ್ ಚೆನ್ನಾಗಿದೆ, ರಾಜ್ಯಪಾಲರೇ ಹೇಳಿದ್ದಾರೆ ಅಂತ.
ಹಾಂ, ಅದಕ್ಕೆ ಕಾಂಗ್ರೆಸ್ ಅವರು ಗವರ್ನರ್ ಏನೋ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದ 5 ಗ್ಯಾರಂಟಿ ಏನಿದೆ, ಈ ಗ್ಯಾರಂಟಿ ವಿಶ್ವಕ್ಕೆ ಮಾಡೆಲ್, ವಿಶ್ವದಲ್ಲಿ the best is Karnataka ಅಂತ ಕೊಟ್ಟಿದ್ದಾರೆ. ನನಗೆ ತಲೆ ಕೆಟ್ಟೋಯ್ತು. ಈ ಎಲ್ಲರೂ ಡಾಕ್ಟ್ರೇಟ್ಗಳು ತಗೊತಾರೆ ಕೆಲವರೆಲ್ಲ, ನನಗೆ ಗೊತ್ತಿಲ್ಲ ಯಾರೋ ಬೈಕೊಂಬೇಡಿ ಯಾರನ್ನು, ನೀನು ನಾನು ತಗೊಂಡಿದ್ದಂಗಿಲ್ಲ, ತಗೊಂಡಿಲ್ಲ ನಾನು ಡಾಕ್ಟ್ರೇಟ್.
ನಾನು ತಗೊಂಡಿಲ್ಲ.
ನನಗೂ ಗೊತ್ತಿರಲ್ಲ ಅವ್ರು ಡಾಕ್ಟ್ರ್ ಯಾವಾಗಾದರು ಅಂತ ನನಗೆ ಗೊತ್ತಿರಲ್ಲ. ಅವ್ರು ಕರೀತಾರೆ.
ಮತ್ತು ಯಾರು ಕೊಡ್ತೀನಿ ಅಂದ್ರೆ ಹುಷಾರು, ನಾನು ಎಚ್ಚರಿಕೆ ಕೊಟ್ಟಿದ್ದೀನಿ ಅವರಿಗೆ.
ಹಾಂ,
ಗೌರವ ಡಾಕ್ಟರೇಟನ್ನು ಕೊಟ್ಟರೆ ಡಿಫಾಮೇಷನ್
ಯಾವುದೋ ಒಂದು ಹಾಲಲ್ಲಿ 5 ಸ್ಟಾರ್ ಹೋಟ್ಲಲ್ಲಿ ಅವರು ಮೀಟಿಂಗ್, ಅವ್ರ ಕಡೆ ಕರೀತಾರೆ ಒಂದು 300 ಜನನ, ನಮ್ಮನ್ನು ಕರೀತಾರೆ. ಓಕೆ, ಅಲ್ಲಿ ಯಾವುದೋ ಒಬ್ಬ ಬರ್ತಾನೆ, ಅವ್ರಿಗೆ ಡಾಕ್ಟ್ರೇಟು ಕೊಟ್ಬಿಟ್ಟು ಹೋಗ್ತಾನೆ. ಅವನು, ನಾನು ಹೇಳ್ದೆ, ಲೇ ನೀನು 6ನೇ ಕ್ಲಾಸ್ ಪಾಸ್ ಆಗಿಲ್ಲಲ್ಲೋ, ಹೆಂಗೋ ಡಾಕ್ಟ್ರೇಟು ಅಂದೆ. ಅಣ್ಣ 3 ಲಕ್ಷ ಅಣ್ಣ ಅಂತ. ನಾನು ಅದಕ್ಕೆ ಹುಡುಕದೆ ಇದನ್ನು, ಈ ಸಿದ್ದರಾಮಯ್ಯನವ್ರಿಗೆ ಹೆಂಗೆ ಬೆಸ್ಟ್ ಅವಾರ್ಡ್ ಬಂತು ಅಂತ, ಗ್ರಾಮಿ ಅವಾರ್ಡು, ಪಾಲಿಕೆ ಪ್ರಶಸ್ತಿನೋ ಹುಡುಕ್ದೆ ನಾನು. ಹೇಳಿದ್ರಲ್ಲ ನಮ್ಮ ನಾಯಕರು ಸ್ವಲ್ಪ ರಿಸರ್ಚ್ ಮಾಡಬೇಕು ಇನ್ನು ಮುಂದೆ ಅಂತ. ನಾನು ರಾತ್ರಿ ಎಲ್ಲ ಕೂತ್ಕೊಂಡು ರಿಸರ್ಚ್ ಮಾಡಿದೆ. ಅವನು ಹುಡುಕಿದೆ ಇದರಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿಯ ಇವನು ವೈಸ್ ಚಾನ್ಸಲರ ಅಂದೆ, ಅಲ್ಲ ಇವನು ಹುಡುಕಿದೆ. ಹೆಡ್ ಆಫ್ the ಡಿಪಾರ್ಟ್ಮೆಂಟಾ, ಅಲ್ಲ ಹುಡುಕಿದೆ. ಬೇಡ ಹೋಗಲಿ ಪ್ರೊಫೆಸರ, ಅಲ್ಲ ಹುಡುಕಿದೆ, ಎಲ್ಲೂ ಸಿಕ್ಕಿಲ್ಲ ಅವನು. ಅಲ್ಲ ಇವನು ಇವನು ಸಿಕ್ಕಿಲ್ಲ ಹೆಂಗಪ್ಪ ಅಂತ ಅವನದು ಇದಕ್ಕೆ ಹೋಗಿದೆ ನಾನು. ಅವನ್ನ ಏನೋ ವೆಬ್ಸೈಟ್ಗೆ ಹೋದೆ.
ವೆಬ್ಸೈಟಿಗೆ.
ಅವನ ವೆಬ್ಸೈಟ್ಗೆ ಹೋದರೆ ಅವನ ವೆಬ್ಸೈಟಲ್ಲಿ ಹಾಕ್ಕೊಂಡಿದ್ದ ಅವನು. ಅವನ ವೆಬ್ಸೈಟಲ್ಲಿ ನಾನು ಸಿದ್ದರಾಮಯ್ಯನವರ ಮನೆಯಲ್ಲಿ ಕೆಲಸ ಮಾಡಿದ್ದೀನಿ 2000 ಟೈಮಿಂಗ್ಸು 2 ತಿಂಗಳು ಕೆಲಸ ಮಾಡವನೆ. ಎಲ್ಲಿ? ಸಿದ್ದರಾಮಯ್ಯನವ್ರ ಮನೆಯಲ್ಲಿ ಸಂಬಳ ತಗೊಂಡಿದ್ದಾನೆ 2 ತಿಂಗಳು. ಆಮೇಲೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವರ ಆಫೀಸಲ್ಲಿ ಕೆಲಸ ಮಾಡಿದ್ದಾನೆ, ಕಾಂಗ್ರೆಸ್ ಆಫೀಸಲ್ಲಿ ಕೆಲಸ ಮಾಡಿದ್ದಾನೆ. ಯಾವಾಗ ಈ ಪ್ರಶಸ್ತಿ ಕೊಟ್ರಲ್ಲ ಈ ಸರ್ಕಾರಕ್ಕೆ ಬೆಸ್ಟ್ ಅಂತ, ಆ ಟೈಮಲ್ಲಿ ಅವ್ನು ಸಿದ್ದರಾಮಯ್ಯನ ಮನೇಲಿ ಕೆಲಸ ಮಾಡ್ತಾ ಇದ್ದ, ಪೇಮೆಂಟ್ ಗಿರಾಕಿ.